ಮೆಕ್ಕೆಜೋಳ ರೈತರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ.
ಬಾಗೇಪಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ಕರೆದಿದ್ದ ಜಿಲ್ಲಾ ಮಟ್ಟದ ಅಖಿಲ ಕರ್ನಾಟಕ ರೈತ ಸಂಘದ ಪದಾಧಿಕಾರಿಗಳ ಹಾಗೂ ರೈತರ ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ಮಂಜುನಾಥ್ ರೆಡ್ಡಿ ಮಾತನಾಡಿ, ಸರ್ಕಾರ 2400 ರೂಪಾಯಿ ನಿಗದಿ ಮಾಡಿದ್ದು, ರೈತರು ನೋಂದಣಿ ಮಾಡಿ ಜೋಳ ದಾಸ್ತಾನು ಕೇಂದ್ರಕ್ಕೆ ನೀಡಬೇಕು ಎಂಬ ಆದೇಶ ಸರ್ಕಾರ ಮಾಡಿತ್ತು. ಆದರೆ chickaballapur ಜಿಲ್ಲೆಯಲ್ಲದೆ ರಾಜಾನುಕುಂಟೆ ಹತ್ತಿರ ದಾಸ್ತಾನು ಕೇಂದ್ರ ಮಾಡಲಾಗಿದೆ. ರೈತರು ಅಲ್ಲಿ ನೋಂದಣಿ ಮಾಡಿ ಸರಬರಾಜು ಮಾಡಲು ಹೇಳಲಾಗಿದೆ. ಈ ಭಾಗದ ರೈತರು ರಾಜಾನುಕುಂಟೆಗೆ ಹೋಗಿ ಬರಲು ಅನಾನುಕೂಲ. ಮುಖ್ಯವಾಗಿ ಅಧಿಕಾರಿಗಳು ರೈತರಿಗೆ ಸರಿಯಾದ ಮಾಹಿತಿ ನೀಡಿಲ್ಲ. ಜಿಲ್ಲೆಯಲ್ಲಿ ಸಾವಿರಾರು ರೈತರು ಮೆಕ್ಕೆಜೋಳ ಬೆಳೀತಾರೆ. ಆದರೆ ಅಲ್ಲಿ ನೋಂದಣಿ ಮಾಡಿರೋದು ಕೇವಲ 200 ಮಂದಿ ಮಾತ್ರ. ಜಿಲ್ಲೆಯ ಪ್ರತಿ ಹೋಬಳಿ ಹಾಗೂ ತಾಲೂಕು ಮಟ್ಟದಲ್ಲಿ ನೋಂದಣಿ ಕೇಂದ್ರಗಳನ್ನು ತೆರಿಬೇಕು. ಜೊತೆಗೆ ಉಗ್ರಾಣ ಜಿಲ್ಲಾ ವ್ಯಾಪ್ತಿಯಲ್ಲಿ ಮಾಡಬೇಕು. ಇದರಿಂದಾಗಿ ರೈತರಿಗೆ ಅನುಕೂಲವಾಗುತ್ತೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೂಲಕ ರೈತರಿಗೆ ಮಾಹಿತಿ ನೀಡಬೇಕಾಗಿತ್ತು. ಆದರೆ ಸರಿಯಾಗಿ ಮಾಹಿತಿ ಸಿಕ್ಕಿಲ್ಲ. ರೈತರ ಬೆಳೆದ ಮೆಕ್ಕೆಜೋಳಕ್ಕೆ ನಿಗದಿ ಮಾಡಿರುವಂತೆ ಸರ್ಕಾರ ನೀಡಬೇಕು. ಅಧಿಕಾರಿಗಳು ರೈತರಿಗೆ ಸರಿಯಾದ ಮಾಹಿತಿ ನೀಡಬೇಕು ಎಂಬ ಸಂಕಲ್ಪದೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡ್ತೇವೆ. ಜಿಲ್ಲೆಯ ಎಲ್ಲ ರೈತರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಕರೆ ನೀಡಿದರು.
ನಾವು ಖುದ್ದಾಗಿ ಮಾಹಿತಿ ಕೊಡದೆ ಹೋದರೆ ಕೇವಲ ಅದರಿಂದ ಏನು ದೊಡ್ಡ ಪ್ರಯೋಜನ ಆಗಲ್ಲ. ಹೋಬಳಿ ಕೇಂದ್ರದಲ್ಲಿ, ಪಂಚಾಯತಿ ಕೇಂದ್ರದಲ್ಲಿ ನಾವು ಪಾಂಪ್ಲೇಟು, ಮೈಕ್ ಅನೌನ್ಸ್ಮೆಂಟು ಪ್ರಯೋಜನ ಆಗ್ಬೋದು. ಅದೇ ಪ್ರತಿ ಮನೆಗೆ ಯಾರೆಲ್ಲ ರೈತರು ಇವತ್ತು ಜೋಳ ಬೆಳೆದಿದ್ದಾರೆ, ಯಾರೆಲ್ಲ ರೈತರಿಗೆ ಇವತ್ತು ತೊಂದರೆ ಆಗಿದೆ, ಇವತ್ತು MSP ದರದಲ್ಲಿ ಸರ್ಕಾರ 2400 ರೂಪಾಯಿಗೆ ಇವತ್ತು ಖರೀದಿ ಮಾಡದೇ ಇರೋದ್ರಿಂದ ಯಾರೆಲ್ಲ ಇವತ್ತು ಆ ಒಂದು ಸಮಸ್ಯೆಗೆ ಸಿಕ್ಕಿದ್ದಾರೆ, ಆ ರೈತರಿಗೆ ನಮ್ಮ ರೈತ ಸಂಘಟನೆಗಳ ಮುಖಂಡರು, ಇಲ್ಲಿ ಇರ್ತಕ್ಕಂಥ ನಾವೆಲ್ಲ ಮುಖಂಡರು ಕೂಡ ಮಾಹಿತಿ ಕೊಟ್ಟರೆ ಮಾತ್ರ ಆಗ್ತದೆ. ಅದನ್ನು ನಾವು ಇವತ್ತು ಮಾತಾಡಬೇಕು. ತಾವೆಲ್ಲರೂ ಕೂಡ ಪ್ರತಿ ಪಂಚಾಯತಿಗೆ ಎಷ್ಟು ಜನ ಜಿಲ್ಲಾಧಿಕಾರಿ ಕಚೇರಿಗೆ 20 ಸೋಮವಾರನ ಮಂಗಳವಾರ ಫೈನಲ್, ಸೋಮವಾರ ಎಲ್ರಿಗೂ ಒಪ್ಪಿಗೆ ಇದೆಯಾ? ಎಲ್ರಿಗೂ ಒಪ್ಪಿಗೆ ಇದೆ. ಓಕೆ.
ಸುಬ್ಬು, ಭಾಗ್ಯನಗರ, Royals Kannada.
ಮೆಕ್ಕೆಜೋಳ ರೈತರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.